ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಬರೋದು ಬಾಕಿ ಇತ್ತು. ಆ ನ್ಯೂಸ್ ಫೈನಲಿ ಬಂದಿದೆ. ಹೇಗಿದೆ ಮಾರ್ಕೆಟ್ಗೆ, ಪಾಸಿಟಿವ್ ಇದೆಯಾ, ನೆಗೆಟಿವ್ ಇದೆಯಾ, ಇದರ ರಿಯಾಕ್ಷನ್ ಏನಾದ್ರೂ ನಾಳೆ ನೋಡ್ಲಿಕ್ಕೆ ಸಿಗುತ್ತಾ, ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕೆಲವು ಶೇರ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನು ಕೂಡ ಕವರ್ ಮಾಡ್ತಾ ಇದ್ದೀನಿ. ಆ ಯಾವುದೇ ಸ್ಟಾಕ್ ಅನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತು ನಮ್ಮ ಇನ್ಫ್ಲೇಷನ್ ಡೇಟಾ ರಿಲೀಸ್ ಆಗೋದಿತ್ತು. ಫೈನಲಿ ರಿಲೀಸ್ ಆಗಿದೆ. ಹೆಡ್ಲೈನ್ ಗಳನ್ನ ನೋಡಬಹುದು. India's retail inflation eases to a seventy five month low of two point eight two percent in May. ಎಪ್ಪತ್ತೈದು ತಿಂಗಳ ಲೋನ ತಲುಪಿದೆ ಇನ್ಫ್ಲೇಷನ್. ಎರಡು ಪಾಯಿಂಟ್ ಎಂಟು ಎರಡು ಪರ್ಸೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ ಮೇ ತಿಂಗಳಲ್ಲಿ. ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಎಪ್ಪತ್ತೈದು ತಿಂಗಳ ಇನ್ಫ್ಲೇಷನ್ ಕಂಪೇರ್ ಮಾಡಿದ್ರೆ ಅತಿ ಕಡಿಮೆ ಈ ಸಲ ಬಂದಿದೆ ಅಂದ್ರೆ ಬಿಗ್ ಬದಲಾವಣೆ ಅಂತಾನೆ ಹೇಳ್ಬೋದು. ಬಟ್ ಮಾರ್ಕೆಟ್ ಯಾವತ್ತು ಎಸ್ಟಿಮೇಷನ್ಸ್ ಎಷ್ಟಿತ್ತು ಅದ್ರ ಮೇಲೆ ರಿಯಾಕ್ಷನ್ ಬರೋದು. ಹಾಗಾದ್ರೆ ಎಸ್ಟಿಮೇಷನ್ಸ್ ಎಷ್ಟಿತ್ತು ಇಲ್ಲಿ ನೋಡಬಹುದು. ಇವತ್ತೇ ರಿಲೀಸ್ ಆಗಿರುವಂತಹ ಡೇಟಾ ಅಪ್ಡೇಟ್ ಆಗಿದೆ. ಫೋರ್ಕಾಸ್ಟ್ ತ್ರೀ ಪರ್ಸೆಂಟ್ ಇತ್ತು, ಆಕ್ಚುಲ್ ಆಗಿ ಬಂದಿದ್ದು two point eight two percent. ಅಂದ್ರೆ ಎಸ್ಟಿಮೇಷನ್ಸ್ ಗಿಂತ zero point one eight percent ಕಡಿಮೆ ಬಂದಿದೆ. ಖಂಡಿತ ಇದು ಪಾಸಿಟಿವ್ ಸುದ್ದಿ ಅಂತಾನೆ ಹೇಳ್ಬೋದು. ಹಿಂದಿನ ಪರ್ಫಾರ್ಮೆನ್ಸ್ ಗಳನ್ನ ನೋಡಿದ್ರೆ ಹಿಂದಿನ ಸಲ ಕೂಡ ನೋಡಬಹುದು, three point two seven estimations ಇತ್ತು, ಬಂದಿದ್ದು three point one six percent. ಅದಕ್ಕೆ ಮುಂಚೆ ಕೂಡ ತ್ರೀ ಪಾಯಿಂಟ್ ಸಿಕ್ಸ್ ಎಸ್ಟಿಮೇಷನ್ಸ್ ಇತ್ತು, ತ್ರೀ ಪಾಯಿಂಟ್ ತ್ರೀ ಫೋರ್ ಬಂತು. ಈಗ ತ್ರೀ ಪರ್ಸೆಂಟ್ ಎಸ್ಟಿಮೇಷನ್ಸ್ ಇದ್ರೆ two point eight two percent ಬಂದಿದೆ. ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಖಂಡಿತ ಇದನ್ನ ನಾವು ಮಾರ್ಕೆಟ್ಗೆ ಪಾಸಿಟಿವ್ ಸುದ್ದಿ ಅಂತಾನೆ ಹೇಳ್ಬೋದು. ಎಸ್ಪೆಷಲಿ ಈಗಾಗಲೇ ಆರ್ ಬಿ ಐ ಕಾನ್ಫಿಡೆಂಟ್ ಆಗಿ ರೇಟ್ ಕಟ್ ಅನ್ನ ಮಾಡಿದೆ. ಎಸ್ಪೆಷಲಿ ಮೊನ್ನೆ ಅಂತೂ ಜಂಬೋ ರೇಟ್ ಕಟ್ ಅನ್ನ ಮಾಡ್ತು. ಟ್ವೆಂಟಿ ಫೈವ್ ಬೇಸಿಸ್ ಪಾಯಿಂಟ್ಸ್ ಆಗ್ಬೋದು ಅನ್ನುವಂತ ಎಸ್ಟಿಮೇಷನ್ಸ್ ಇದ್ರೆ ಫಿಫ್ಟಿ ಬೇಸಿಸ್ ಪಾಯಿಂಟ್ಸ್ ಮಾಡ್ತು. ಜೊತೆಗೆ ಸಿ ಆರ್ ಆರ್ ಅನ್ನು ಕೂಡ ಕಟ್ ಮಾಡಿ ಬ್ಯಾಂಕ್ಗಳಿಗೆ ಲಿಕ್ವಿಡಿಟಿಯನ್ನು ಪ್ರೊವೈಡ್ ಮಾಡುವಂತ ಕೆಲಸವನ್ನು ಮಾಡ್ತು. ಹಾಗಾಗಿ ಈಗಾಗಲೇ ಇದರ ಇಂಪ್ಯಾಕ್ಟ್ ನಮಗೆ ಗೊತ್ತಿದೆ. ಬಟ್ ಇನ್ಫ್ಲೇಷನ್ ಕಡಿಮೆ ಆಗೋದು ಬಿಗ್ ಪಾಸಿಟಿವ್ ಪಾಯಿಂಟ್ ಆಗುತ್ತೆ. ಹಾಗೆ ನೆಗೆಟಿವ್ ಪಾಯಿಂಟ್ ಕೂಡ ಆಗುತ್ತೆ ಇನ್ಫ್ಲೇಷನ್ ಜಾಸ್ತಿ ಕಡಿಮೆ ಆದ್ರೆ. ಆದ್ರೆ ಈಗ ಅದು ನೆಗೆಟಿವ್ ಅಲ್ಲ. ಯಾಕೆಂತಂದ್ರೆ ಯಾವುದೇ ಒಂದು ದೇಶದಲ್ಲಿ ಇನ್ಫ್ಲೇಷನ್ ಇರಬೇಕು, ಡಿಫ್ಲೇಷನ್ ಇರಬಾರ್ದು. ಡಿಫ್ಲೇಷನ್ ಅಂದ್ರೆ ಮೈನಸ್. ಚೀನಾದಲ್ಲಿ ಈಗ ನೋಡ್ಲಿಕ್ಕೆ ಸಿಗ್ತಿರೋದು ಮೈನಸ್. ಹಾಗಾಗಿನೇ ಅಲ್ಲಿ ಎಕಾನಮಿ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಾ ಇಲ್ಲ. ಇದು ಟೂ ಪರ್ಸೆಂಟ್ ಗಿಂತ ಕೆಳಗಡೆ ಹೋದ್ರೆ ಖಂಡಿತ ಅದು ನೆಗೆಟಿವ್ ಆಗುತ್ತೆ ಎಕಾನಮಿಗೆ. ಬಟ್ ಟೂ ಪರ್ಸೆಂಟ್ ಗಿಂತ ಮೇಲೆ ಅಥವಾ ಟೂ ಪರ್ಸೆಂಟ್ ಇತ್ತು ಅಂದ್ರೆ ಅದು ಪಾಸಿಟಿವ್ ಆಗುತ್ತೆ. ಹಾಗಾಗಿ two point eight two percent below three percent ನೋಡ್ಲಿಕ್ಕೆ ಸಿಗ್ತಾ ಇದೆ. ಟೂ ಪರ್ಸೆಂಟ್ ಅಥವಾ ಟೂ ಅಂಡ್ ಹಾಫ್ ಪರ್ಸೆಂಟ್ ವರೆಗೂ ಖಂಡಿತ ಮ್ಯಾನೇಜಬಲ್. ಜೊತೆಗೆ ಅದು ಒಳ್ಳೆ ಬೆಳವಣಿಗೆ ಕೂಡ ಎಕಾನಮೀಸ್ಗೆ. ನಮ್ಮ ಇನ್ಫ್ಲೇಷನ್ ಖಂಡಿತ ಈಗ ಒಂದು ಇಂಪಾರ್ಟೆಂಟ್ ಲೆವೆಲ್ ಅಲ್ಲಿ ಇದೆ. ಜೊತೆಗೆ ಇದೇ ರೀತಿ ಪರ್ಫಾರ್ಮೆನ್ಸ್ ಇದ್ರೆ ಖಂಡಿತ ಅದು ನಮ್ಮ ಮಾರ್ಕೆಟ್ಗೆ ಬಿಗ್ ಪಾಸಿಟಿವ್ ಆಗುತ್ತೆ. ಹಾಗಾದ್ರೆ ಎಲ್ಲ ಕಡೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ಅಂತ ನೋಡೋಣ. ನೋಡಬಹುದು, ಎಸ್ಪೆಷಲಿ ಲಾಸ್ಟ್ ಸಿಕ್ಸ್ ಇಯರ್ಸ್ ಅಲ್ಲಿ ಈಗ ಬಿಲೋ ತ್ರೀ ಪರ್ಸೆಂಟ್ ನೋಡ್ಲಿಕ್ಕೆ ಕಾಣ್ತಾ ಇದೆ. ತುಂಬಾ ವರ್ಷಗಳ ನಂತರ ಅಂತಾನೆ ಹೇಳ್ಬೋದು ಈ ರೀತಿ ಪರ್ಫಾರ್ಮೆನ್ಸ್ ಇನ್ಫ್ಲೇಷನ್ ವಿಚಾರದಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇರೋದು. ಹಾಗೆ ಫುಡ್ ಇನ್ಫ್ಲೇಷನ್ ಅಲ್ಲಿ ಡಿಕ್ಲೈನ್ ಕಂಡು ಬಂದಿದೆ. ಆದ್ರೆ ವಿತ್ ಇನ್ ಫುಡ್ ಬಾಸ್ಕೆಟ್ ಕೆಲವು ಕ್ಯಾಟಗರೀಸ್ ಅಲ್ಲಿ ರ್ಯಾಲಿ ಕೂಡ ಇದೆ, ಅಂದ್ರೆ ಜಾಸ್ತಿ ಕೂಡ ಆಗಿದೆ. ನೀವು ಇಲ್ಲಿ ನೋಡಬಹುದು, milk inflation point one five percent ನೋಡ್ಲಿಕ್ಕೆ ಕಾಣ್ತಾ ಇದೆ. ಟೂ ಪಾಯಿಂಟ್ ಸೆವೆನ್ ಟೂ ಇಂದ ತ್ರೀ ಪಾಯಿಂಟ್ ಒನ್ ಫೈವ್ ಗೆ ಅಪ್ ಆಗಿದೆ. ಹಾಗೆ oil inflation seventeen point nine percent ಕಾಣ್ತಿದೆ, ಇದು ಕೂಡ ಜಾಸ್ತಿ ಆಗಿದೆ, ತರ್ಟಿ ಏಟ್ ಮಂತ್ ಹೈ ಅನ್ನ ತಲುಪಿದೆ. ಫ್ರೂಟ್ ಇನ್ಫ್ಲೇಷನ್ ಕಡಿಮೆ ಆಗಿದೆ, ತರ್ಟೀನ್ ಪಾಯಿಂಟ್ ನೈನ್ ಇಂದ ಟ್ವೆಲ್ ಪಾಯಿಂಟ್ ಸೆವೆನ್ ಇಳಿದಿದೆ. Clothing and footwear two point zero seven ಇಂದ ಟೂ ಪಾಯಿಂಟ್ ಏಯ್ಟೀನ್ ಗೆ ಅಪ್ ಆಗಿದೆ. ಈ ರೀತಿ ಕೆಲವು ಕಡೆ ಅಪ್ ಆಗಿದೆ ಪರ್ಫಾರ್ಮೆನ್ಸ್, ಬಟ್ ಮೆಜಾರಿಟಿ ಕಡಿಮೆ ಆಗಿದೆ. ಹಾಗಾಗಿನೇ ಎಕ್ಸ್ಪೆಕ್ಟೇಷನ್ಸ್ ಗಿಂತ ಕಡಿಮೆ ನೋಡ್ಲಿಕ್ಕೆ ಸಿಕ್ಕಿರೋದು ನಮ್ಮ ಇನ್ಫ್ಲೇಷನ್ ಡೇಟಾ. ಜೊತೆಗೆ ಕಳೆದ ನಾಲ್ಕು ತಿಂಗಳಲ್ಲಿ ಕಂಟಿನ್ಯೂಸ್ ಆಗಿ ಬಿಲೋ ಫೋರ್ ಪರ್ಸೆಂಟ್ ನೋಡ್ಲಿಕ್ಕೆ ಕಾಣ್ತಾ ಇದೆ. ಜೊತೆಗೆ ಫುಡ್ ಇನ್ಫ್ಲೇಷನ್ ಕೂಡ ಬಿಲೋ ತ್ರೀ ಪರ್ಸೆಂಟ್ ನೋಡ್ಲಿಕ್ಕೆ ಕಾಣ್ತಾ ಇದೆ. ಇದು ಒಂದು ಒಳ್ಳೆ ಸುದ್ದಿ ಅಂತಾನೆ ಹೇಳ್ಬೋದು ಮಾರ್ಕೆಟ್ಗೆ. ಜೊತೆಗೆ ನೋಡಬಹುದು, ಕೋಟಕ್ ಮಹೀಂದ್ರಾ ಬ್ಯಾಂಕ್ ನ ಚೀಫ್ ಎಕನಾಮಿಸ್ಟ್ ಉಪಾಸನಾ ಭರದ್ವಾಜ್ ಅವರು ಕೆಲವು ಮಾತುಗಳನ್ನು ಹೇಳಿದ್ದಾರೆ. The headline inflation came in broadly in line with our expectations. ನಮ್ಮ ಎಕ್ಸ್ಪೆಕ್ಟೇಷನ್ಸ್ ಗೆ ತಕ್ಕಂತ ನಂಬರ್ಸ್ ಬಂದಿದೆ ಅಂತ ಹೇಳಿದ್ದಾರೆ. Vegetable fruit prices started surging. ಮಳೆಗಾಲದಲ್ಲಿ usually vegetable and fruit prices ಜಾಸ್ತಿ ಆಗುತ್ತೆ, ಅದೀಗಾಗಲೇ ಎಕ್ಸ್ಪೀರಿಯನ್ಸ್ ಆಗ್ತಾ ಇದೆ. ಇತ್ತೀಚಿನ ಡೌನ್ವರ್ಡ್ ಟ್ರೆಂಡ್ ಏನಿತ್ತು ಅದನ್ನ ರಿವರ್ಸ್ ಮಾಡ್ತಾ ಇದೆ. ಇನ್ನು ಸೆರಿಯಲ್ಸ್ ಅಂಡ್ ಪಲ್ಸಸ್ ಅಲ್ಲೂ ಕೂಡ ಡೌನ್ವರ್ಡ್ ಟ್ರೆಂಡ್ ಸ್ವಲ್ಪ ಬದಲಾಗ್ತಿದೆ. ಓವರ್ ಆಲ್ ಟ್ರಜೆಕ್ಟರಿ ಏನಿದೆ ಪಾಸಿಟಿವ್ ಆಗಿ ಕಾಣ್ತಾ ಇದೆ ಅಂತ ಹೇಳ್ತಿದ್ದಾರೆ. ಇನ್ನು ಪಾಲಿಸಿ ವಿಚಾರಕ್ಕೆ ಬಂದ್ರೆ ಇವ್ರು ಹೇಳ್ತಿರೋದು ನೋಡಬಹುದು, recent front loaded policy actions and the guidance of limited room for incremental easing suggest prolonged pause for now. ಮುಂದಿನ ದಿನಗಳಲ್ಲಿ ರೇಟ್ ಕಟ್ ನ ಚಾನ್ಸಸ್ ಕಡಿಮೆ ಇದೆ ಈಗ, ಅದನ್ನೇ ಹೇಳ್ತಾ ಇರೋದು ಇವರು ಕೂಡ. ಯಾಕೆಂದ್ರೆ ಮೊನ್ನೆ ಎಕ್ಸ್ಪೆಕ್ಟೇಷನ್ ಗಿಂತ ಜಾಸ್ತಿನೇ ರೇಟ್ ಕಟ್ ಮಾಡಿದ್ದಾರೆ. ಜೊತೆಗೆ ಸಿ ಆರ್ ಆರ್ ಚೇಂಜಸ್ ಅನ್ನ ಮಾಡಿರೋದು ಕೂಡ ಮುಂದಿನ ದಿನಗಳಲ್ಲಿ ರೇಟ್ ಕಟ್ ಆಗುವಂತ ಚಾನ್ಸಸ್ ಅನ್ನ ಕಡಿಮೆ ಮಾಡ್ತಾ ಇದೆ. ಹಾಗಾಗಿನೇ ಸ್ಟ್ಯಾನ್ಸ್ ಅನ್ನು ಕೂಡ ಈಗಾಗಲೇ ಬದಲು ಮಾಡಿರೋದು. ಪ್ಯೂರ್ಲಿ ಡೇಟಾ ಯಾವ ರೀತಿ ಬರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಆರ್ ಬಿ I ನ ಡಿಸಿಷನ್ಗಳು ಅಂತ ಹೇಳ್ತಿದ್ದಾರೆ. ಇದನ್ನ ಆರ್ ಬಿ ಐ ಕೂಡ ಹೇಳಿತ್ತು ಮೊನ್ನೆ. ಇನ್ ಕೇಸ್ ಪಾಸಿಟಿವ್ ಡೇಟಾ ಬಂದ್ರೆ ರೇಟ್ ಕಟ್ ಮಾಡ್ಬೋದೇನೋ, ಹಾಗಂತ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಆಗುತ್ತೆ ಅಂತಲ್ಲ, ಬಹುಶಃ ಆಫ್ಟರ್ that aggressive ಆಗಿ ಏನಾದ್ರು ಡಿಸಿಷನ್ ತಗೊಂಡ್ರೆ ಹೋಗ್ಬೋದು, ಇಲ್ಲಾಂದ್ರೆ ರೇಟ್ ಪಾಸೆ ತುಂಬಾ ದಿನ ಕಂಟಿನ್ಯೂ ಆಗುವಂತ ಚಾನ್ಸಸ್ ಅಂತೂ ಇದೆ. ಒಟ್ಟಿನಲ್ಲಿ ಇನ್ಫ್ಲೇಷನ್ ವಿಚಾರದಲ್ಲಿ ಖಂಡಿತ ಬಿಗ್ ಪಾಸಿಟಿವ್ ನ್ಯೂಸ್ ಬಂದಿದೆ. ಬಟ್ ನಮಗೆ ಕನ್ಸರ್ನಿಂಗ್ ಆಗಿ ಕಾಣ್ತಿರೋದು global markets, especially American market ನೋಡಬಹುದು. ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಗಿ ನಂತರ ಅಪ್ ಆಗಿ ಈಗ ಮತ್ತೆ ಡೌನ್ವರ್ಡ್ ಟ್ರೆಂಡ್ ಗೆ ಹೋಗಿದೆ ಇವತ್ತು. ಗೊತ್ತಿಲ್ಲ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅಂತ. ಯಾಕೆಂತಂದ್ರೆ ಮಾರ್ಕೆಟ್ಗೆ ಏನಂತ ಪಾಸಿಟಿವ್ ಸುದ್ದಿಗಳು ಬರ್ತಾ ಇಲ್ಲ ಅಮೆರಿಕದಿಂದ. ಟ್ರೇಡ್ ಟಾಕ್ ಬಗ್ಗೆ ಕೂಡ ಟ್ರಂಪ್ ಅವರು ನೆಗೆಟಿವ್ ಅಪ್ಡೇಟ್ ಗಳನ್ನೇ ಕೊಡ್ತಾರೆ. ನಂತರ ಇಸ್ರೇಲ್ ಇರಾನ್ ಟೆನ್ಷನ್ ಕೂಡ ಸ್ವಲ್ಪ ಮಾರ್ಕೆಟ್ ನ ಮೇಲೆ ಹೊಡೆತವನ್ನ ಕೊಡ್ತಾ ಇದೆ. ಹಾಗಾಗಿ ಕುತೂಹಲ ಅಂತೂ ಇದೆ ಯಾವ ರೀತಿ ಗ್ಲೋಬಲ್ ಮಾರ್ಕೆಟ್ಸ್ ರಿಯಾಕ್ಟ್ ಮಾಡುತ್ತೆ ನಾಳೆ ಅಂತ. ನಮ್ಮ ಮಾರ್ಕೆಟ್ ಗಂತೂ ಬಿಗ್ ಪಾಸಿಟಿವ್ ನ್ಯೂಸ್ ಬಂದಿದೆ, ನೋಡೋಣ ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ಅಂತ. ನಾಸ್ಡಾಕ್ ಅಲ್ಲಿ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಇದೆ, ಇದು ಕೂಡ ಅಪ್ ಆಗಿ ನಂತರ ಡೌನ್ ಆಗ್ತಾ ಇದೆ. ನೋಡೋಣ ಬೆಳಿಗ್ಗೆ ಆಸ್ ಯೂಶುವಲ್ ನಾವು ವಿಡಿಯೋ ಕವರ್ ಮಾಡಿದಾಗ ಯಾವ ರೀತಿ ಕ್ಲೋಸಿಂಗ್ ಇರುತ್ತೆ ಅಂತ ಗೊತ್ತಾಗುತ್ತೆ. ಗ್ಲೋಬಲ್ ಕ್ಯೂಸ್ ಅಷ್ಟೇನು ಪಾಸಿಟಿವ್ ಇಲ್ಲ ನಮ್ಗೆ, ಬಟ್ ಡೊಮೆಸ್ಟಿಕ್ ಕ್ಯೂಸ್ ಖಂಡಿತ ಪಾಸಿಟಿವ್ ಇದೆ. ನೋಡೋಣ ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ಅಂತ. ಏನು ಇಂಡಿವಿಜುವಲ್ ಸ್ಟಾಕ್ ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ ಗಳನ್ನು ನಾವು ನೋಡಿದ್ರೆ ನೋಡಬಹುದು, PayTM ಶೇರ್ಸ್ ಇವತ್ತು ಟೆನ್ ಪರ್ಸೆಂಟ್ ಡೌನ್ ಆಗಿದೆ. ನಿನ್ನೆ ಒಂದು ಸುದ್ದಿಯನ್ನು ನಾನು ಕವರ್ ಮಾಡಿದ್ದೆ, ರಿಪೋರ್ಟ್ಸ್ ಮೂಲಕ ಒಂದು ಸುದ್ದಿ ಬಂದಿತ್ತು. ಮೂರ್ ಸಾವಿರಕ್ಕಿಂತ ಜಾಸ್ತಿ ಯು ಪಿ I transaction ನ ಮೇಲೆ ಫೀಸ್ ಹಾಕಬಹುದು ಅನ್ನುವಂತ ಸುದ್ದಿ ಬಂದಿತ್ತು. ಅದನ್ನ N D T V profit ಅವರು ರಿಪೋರ್ಟ್ ಮಾಡಿದ್ರು. ಅದಕ್ಕೆ ಇವತ್ತು ಫೈನಾನ್ಸ್ ಮಿನಿಸ್ಟ್ರಿಯಿಂದ ಕ್ಲಾರಿಫಿಕೇಶನ್ ಬಂದಿದೆ. ಆ ರೀತಿಯ ಯಾವುದೇ ಪ್ರಪೋಸಲ್ ನಮ್ಮ ಮುಂದೆ ಇಲ್ಲ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ನೋಡಬಹುದು, Finance Ministry dismissed reports about the possible introduction of a merchant discount rate for U P I payments. ಏನು ಪೇಮೆಂಟ್ಸ್ ಗೆ ಸಂಬಂಧಪಟ್ಟಂತ ಚಾರ್ಜಸ್ ಹಾಕಿ ಅದರಲ್ಲಿ ಇವರಿಗೆ ಒಂದಷ್ಟು ಲಾಭ ಆಗುವಂತ ಚಾನ್ಸಸ್ ಇರ್ತಾ ಇತ್ತು. ಅದನ್ನ ಫೈನಾನ್ಸ್ ಮಿನಿಸ್ಟ್ರಿ ಡಿಸ್ಮಿಸ್ ಮಾಡಿದೆ. ಅಂದ್ರೆ ಆ ರೀತಿಯ ಪ್ರಪೋಸಲ್ ಇಲ್ಲ ಅನ್ನುವಂತ ಮಾಹಿತಿಯನ್ನು ಕೊಟ್ಟಿದೆ. ಆನಂತರ PayTM ಸ್ಟಾಕ್ ಅಲ್ಲಿ ಈ ರೀತಿಯ ನೆಗೆಟಿವ್ ರಿಯಾಕ್ಷನ್ ಕೂಡ ಬಂದಿದೆ. PayTM ನಿಮ್ಗೆ ಗೊತ್ತಿರೋ ಹಾಗೆ ಯು ಪಿ ಐ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಬೇರೆ ಬೇರೆ ಸೆಗ್ಮೆಂಟ್ಸ್ ಕೂಡ ಇದೆ, ಯು ಪಿ ಐ ಅಲ್ಲಿ ಕಾಂಟ್ರಿಬ್ಯೂಷನ್ ಇರುತ್ತೆ. ಹಾಗಾಗಿ ಇನ್ ಕೇಸ್ ಇಲ್ಲಿ ಚಾರ್ಜಸ್ ಅನ್ನ ಹಾಕಿದ್ರೆ ಇವರಿಗೆ ಇನ್ನೊಂದಷ್ಟು ಲಾಭ ಆಗುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಅದನ್ನ ಫೈನಾನ್ಸ್ ಮಿನಿಸ್ಟ್ರಿ ದೂರ ತಳ್ಳಿದ್ರಿಂದ ಸ್ಟಾಕ್ ಅಲ್ಲಿ ನೆಗೆಟಿವ್ ರಿಯಾಕ್ಷನ್ ಬಂದಿದೆ. ನೋಡಬಹುದು, Such baseless and sensational speculations cause unnecessary uncertainty, fear and suspicion among our citizens, the ministry said in a strongly worded statement. ತುಂಬಾ ಹಾರ್ಶ್ ವರ್ಡ್ ಅಲ್ಲೇ ಹೇಳಿದ್ದಾರೆ. But Payment Council of India ಈಗಾಗಲೇ ಇದನ್ನ ಕೇಳ್ತಾ ಇದ್ದಾರೆ ತುಂಬಾ ದಿನದಿಂದ. ಬಟ್ ಸರ್ಕಾರ ಅದ್ರ ಬಗ್ಗೆ ಡಿಸಿಷನ್ ತಗೊಂಡಿಲ್ಲ. ತಗೊಳುತ್ತೋ ಇಲ್ವೋ ಗೊತ್ತಿಲ್ಲ, ಮುಂದಿನ ದಿನಗಳಲ್ಲಿ ತಗೊಳ್ಬೋದೇನೋ. ಬಟ್ ಆಸ್ ಆಫ್ now ಅದನ್ನ ಡಿಸ್ಮಿಸ್ ಮಾಡಿದ್ದಾರೆ. ಹಾಗಾಗಿ ಸ್ಟಾಕ್ ಗಳಲ್ಲಿ ರಿಯಾಕ್ಷನ್ ಕೂಡ ಬಂದಿದೆ. ಇನ್ನು ಟೆಲಿಕಾಂ ಕಂಪನೀಸ್ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಇದೆ. ಒಂದ್ ಸ್ವಲ್ಪ ನೆಗೆಟಿವ್ ಸುದ್ದಿ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ನೀವು ಇಲ್ಲಿ ನೋಡಬಹುದು, Mobile users can switch between postpaid and prepaid faster as D O T cuts cooling off period. ಅಂದ್ರೆ ಪೋಸ್ಟ್ ಪೇಡ್ ಹಾಗೂ ಪ್ರೀಪೇಡ್ ನಡುವೆ ಎಷ್ಟು ದಿನ ಏನಾದ್ರೂ ನಾವು ಚೇಂಜಸ್ ಅನ್ನ ಮಾಡ್ಕೊಂಡ್ರೆ ತೊಂಬತ್ತು ದಿನ ಇರ್ತಾ ಇತ್ತು. ತೊಂಬತ್ತು ದಿನ ನೀವು ಪ್ಲಾನ್ ಅನ್ನ ಚೇಂಜ್ ಮಾಡ್ಕೊಳಕ್ ಆಗ್ತಿರ್ಲಿಲ್ಲ. ಅಂದ್ರೆ ನೀವು ಇನ್ ಕೇಸ್ ಈಗ ಪೋಸ್ಟ್ ಪೇಡ್ ಯೂಸ್ ಮಾಡ್ತಿದ್ದೀರಿ ಅಂದ್ರೆ ನೀವು ಪ್ರೀಪೇಡ್ ಮಾಡ್ಕೊಳ್ಬೇಕು ಅಂದ್ರೆ ತೊಂಬತ್ತು ದಿನ ಆದ್ಮೇಲೆ ಮಾಡ್ಕೊಳಕ್ ಆಗ್ತಾ ಇದ್ದಿದ್ದು. ಈಗ ತಾನೇ ನೀವು ಪೋಸ್ಟ್ ಪೇಡ್ ಗೆ ಕನ್ವರ್ಟ್ ಮಾಡ್ಕೊಂಡಿದ್ರೆ ತೊಂಬತ್ತು ದಿನ ವೇಟ್ ಮಾಡ್ಲೇಬೇಕಾಗಿತ್ತು. ಅಥವಾ ನೀವು ಪ್ರೀಪೇಡ್ ಈಗ ಮಾಡ್ಕೊಂಡಿದ್ದೀರಿ, ಮತ್ತೆ ಇನ್ನೊಂದು ವಾರ ಕಳೆದ್ಮೇಲೆ ಪೋಸ್ಟ್ ಪೇಡ್ ಮಾಡ್ಕೊಳ್ಬೇಕು ಅಂತ ಅಂದ್ರೂ ಕೂಡ ಆಗ್ತಾ ಇರ್ಲಿಲ್ಲ. ಅದಕ್ಕೂ ತೊಂಬತ್ತು ದಿನ ಕಾಯ್ಬೇಕಿತ್ತು. ಇದಕ್ಕೆ ಈಗ ಟೈಮ್ ಲಿಮಿಟ್ ಅನ್ನ ಕಡಿಮೆ ಮಾಡಿದೆ ಡಿಪಾರ್ಟ್ಮೆಂಟ್ ಆಫ್ ಟೆಲಿಕಮ್ಯುನಿಕೇಶನ್. ಮೂವತ್ತು ದಿನ ಕೊಟ್ಟಿದೆ. ಮೂವತ್ತು ದಿನ ಆಗಿದ್ರೆ ಸಾಕು, ನೀವು ಪೋಸ್ಟ್ ಪೇಡ್ ಪ್ರೀಪೇಡ್ ಗೆ ಚೇಂಜ್ ಮಾಡ್ಕೊಳ್ಬಹುದು ಅಂತ. ಇಲ್ಲಿ ನೆಗೆಟಿವ್ ಪಾಸಿಟಿವ್ ಎರಡೂ ಇದೆ ಟೆಲಿಕಾಂ ಕಂಪನೀಸ್ಗೆ. ಯಾಕೆಂತಂದ್ರೆ ಪೋಸ್ಟ್ ಪೇಡ್ ಇಂದ ಪ್ರೀಪೇಡ್ ಮಾಡ್ಕೊಂಡೋದ್ರು ನಮ್ಗೆ ಮತ್ತೆ ಪೋಸ್ಟ್ ಪೇಡೇ ಬೇಕು ಅಂದ್ರೆ ಮೂರ್ ತಿಂಗಳು ಕಾಯೋ ಅವಶ್ಯಕತೆ ಇಲ್ಲ, ಮೂವತ್ತು ದಿನದಲ್ಲಿ ಮಾಡ್ಕೊಳ್ಬಹುದು. ಹಾಗೆ ಪ್ರೀಪೇಡ್ ಇಂದ ಪೋಸ್ಟ್ ಪೇಡ್ ಮಾಡ್ಕೊಂಡ್ರು ನನಗೆ ಪ್ರೀಪೇಡ್ ಬೇಕು ಅಂದ್ರೆ ತೊಂಬತ್ತು ದಿನ ಕಾಯೋ ಅವಶ್ಯಕತೆ ಇಲ್ಲ, ಮೂವತ್ತು ದಿನದಲ್ಲೇ ಮಾಡ್ಕೊಳ್ಬಹುದಾಗಿರುತ್ತೆ. ಈ ಚೇಂಜಸ್ ಅನ್ನ ಇವತ್ತು ಡಿಒಟಿ ಅನೌನ್ಸ್ ಮಾಡಿದೆ. ನಂತರ ಕಾರ್ಪೊರೇಟ್ ಕ್ಯಾಪೆಕ್ಸ್ ಬಗ್ಗೆ ಒಂದು ಸುದ್ದಿ ಬಂದಿದೆ, ನೋಡಬಹುದು. Rupees eleven lakh crore corporate capex beats government capex. Capital expenditure ಏನಿದೆ, ಸುಮಾರು ಹನ್ನೊಂದು ಲಕ್ಷ ಕೋಟಿ ಕಾರ್ಪೊರೇಟ್ ಕ್ಯಾಪೆಕ್ಸ್ ಅನ್ನ ಮಾಡಿದವೆ ಕಂಪನೀಸ್. ಇದು ಸರ್ಕಾರದ ಕ್ಯಾಪೆಕ್ಸ್ ಏನಿತ್ತು ಅದನ್ನು ಕೂಡ ಬೀಟ್ ಮಾಡಿದೆ ಅಂತ ಹೇಳ್ತಾ ಇದೆ. ಯಾಕೆಂದ್ರೆ ನೋಡಬಹುದು, ಹತ್ತುವರೆ ಲಕ್ಷ ಕೋಟಿ ಸರ್ಕಾರ ಸ್ಪೆಂಡ್ ಮಾಡಿದೆ, ಬಟ್ ಕಾರ್ಪೊರೇಟ್ ಕ್ಯಾಪೆಕ್ಸ್ ಹನ್ನೊಂದು ಲಕ್ಷ ಕೋಟಿ ಆಗಿದೆ. ಇದು ಬಿಗ್ ಪಾಸಿಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಸರ್ಕಾರನೇ ಎಲ್ಲವನ್ನು ಮಾಡಕ್ಕಾಗೋದಿಲ್ಲ ಅಥವಾ ಪ್ರೈವೇಟ್ ಕಂಪನೀಸೇ ಎಲ್ಲವನ್ನು ಮಾಡಕ್ಕಾಗೋದಿಲ್ಲ. ಪ್ರೈವೇಟ್ ಇನ್ವೆಸ್ಟ್ಮೆಂಟ್ ಕೂಡ ಅಥವಾ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ದೇಶದ ಎಕಾನಮಿ ಗ್ರೋ ಆಗ್ಲಿಕ್ಕೆ. ಹಾಗಾಗಿ ಕಾರ್ಪೊರೇಟ್ ಅಂಡ್ ಸರ್ಕಾರ ಎರಡೂ ಕಡೆಯಿಂದ ಒಳ್ಳೆ ಪ್ರಮಾಣದ ಕ್ಯಾಪೆಕ್ಸ್ ಬರ್ತಾ ಇದ್ರೆ ಅದು ಬಿಗ್ ಪಾಸಿಟಿವ್ ಆಗುತ್ತೆ ಎಕಾನಮಿಗೆ. ಅದೇ ಮಟ್ಟದ ಪರ್ಫಾರ್ಮೆನ್ಸ್ ಬರ್ತಾ ಇದೆ ಅಂತಾನೆ ಹೇಳ್ಬೋದು. ಸರ್ಕಾರದ ಕ್ಯಾಪೆಕ್ಸ್ ಅಲ್ಲಿ ಹತ್ತುವರೆ ಲಕ್ಷ ಕೋಟಿ ಆದ್ರೆ ಕಂಪನಿಗಳು ಮಾಡಿರುವಂತಹ ಕ್ಯಾಪೆಕ್ಸ್ ಹನ್ನೊಂದು ಲಕ್ಷ ಕೋಟಿ, ಟೋಟಲ್ ಇಪ್ಪತ್ತೊಂದೂವರೆ ಲಕ್ಷ ಕೋಟಿ ಕ್ಯಾಪೆಕ್ಸ್ ಆದಾಗಿ ತುಂಬಾ ಒಳ್ಳೆ ಸುದ್ದಿ ಅಂತಾನೆ ಹೇಳ್ಬೋದು ಇದನ್ನ ಮಾರ್ಕೆಟ್ಸ್ಗೆ ಹಾಗೂ ಎಕಾನಮಿಗೆ.
ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.